ಸ್ಟಾಪ್ ಮಾಡಿ ಬಂದೆ. ಒಂದು ಜಾಗರಿ ಯೂನಿಟ್, ಜಾಗರಿ ಅಂತಂದ್ರೆ ಬೆಲ್ಲದ್ದು. ಇವತ್ತು ಸಕ್ಕರೆ ಪೂರ್ತಿ ವಿಷ ಅದು. ಬೆಲ್ಲ ಆಕ್ಚುಲಿ ಹಿಂದೆ ಎಲ್ಲ ನಾವು ಹೆಚ್ಚು ಬಳಸ್ತಾ ಇದ್ವಿ. ಕಾಫಿ, ಟೀ ಇಂದ ಎಲ್ಲಾ ಪದಾರ್ಥಗಳಿಗೂ ಬೆಲ್ಲ ಆರೋಗ್ಯಕರವಾದದ್ದು. ಬೆಲ್ಲನೂ ಕೂಡ ವಿಷ ಆಗಿದೆ. ಆ ವಿಷ ಇಲ್ಲದೆ ಇರ್ತಕ್ಕಂಥದ್ದು ನಮ್ಮ ಸಾವಯವ ರೈತರು ಬೆಳೀತಾ ಇರ್ತಕ್ಕಂಥ ಬೆಳೆಯನ್ನ ತಗೊಂಡು ಒಂದು ಗಾಣ ಮಾಡ್ತಾ ಇದ್ದಾರೆ. ಅದನ್ನ ನಮ್ಮ ಜೊತೆ ಟೈಅಪ್ ಮಾಡಿಕೊಂಡು ಅವರು ನಮ್ಮ ಮೊಬೈಲ್ ಆಪ್ ಅಲ್ಲಿ ಅವ್ರದೆಲ್ಲ ಡೀಟೇಲ್ಸ್ ಇದೆ. ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ನೀವು ಆರ್ಡರ್ ಮಾಡಿ ತರ್ಸ್ಕೋಬಹುದು. ಸಪೋಸ್ ನೀವು ಒಬ್ಬೊಬ್ರು ಆರ್ಡರ್ ಮಾಡಿ ತರ್ಸ್ಕೊಳ್ಳಿಕ್ಕೆ ಆಗಲ್ಲ ಅಂತಂದ್ರೆ, ಎಲ್ಲಾ ತಾಲೂಕಲ್ಲೂ ನಮ್ಮದೇ ಆದಂತಹ ಔಟ್ಲೆಟ್ಸ್ ಇದೆ. ನೀವೇನ್ ಆರ್ಡರ್ ಮಾಡಿದ್ರು ಎಲ್ಲ ಕಲೆಕ್ಟ್ ಮಾಡಿ ಬಲ್ಕ್ ಅಲ್ಲಿಂದ ತರಿಸ್ತಾರೆ. ಸೊ ಈ ತಾಲೂಕಲ್ಲಿ ಇವತ್ತು ಒಂದು 2-3 ದಿವಸದಲ್ಲಿ ಒಂದು 500 ಕೆಜಿನೋ 1000 ಕೆಜಿನೋ ಆರ್ಡರ್ ಆಯ್ತು, ಕಡಿಮೆ ರೇಟಲ್ಲಿ. ಯಾಕಂದ್ರೆ ರೈತರಿಂದ ನೇರವಾಗಿ ತರಿಸ್ತಾ ಇರೋದು. ಇವರು ತರಿಸ್ತಾರೆ, ನಿಮ್ಗೆ ಕೊಡ್ತಾರೆ. ನೀವು ಅದ್ರ ಮೇಲೆ ಒಂದು QR code ಇರ್ತದೆ. ಆ QR code ನ ಸ್ಕ್ಯಾನ್ ಮಾಡಿದ್ರೆ ಯಾವ ರೈತ ಬೆಳೆದಿರೋದ್ರಿಂದ, ಬೆಳೆ ಹೆಂಗಿದೆ, ಏನೆಲ್ಲ ಹಾಕಿ ಬೆಳೆದಿದ್ದಾನೆ, ವಿತ್ ಲೊಕೇಶನ್ ಡೀಟೇಲ್ಸ್ ಅದರಲ್ಲಿ ಬರ್ತದೆ ಟೋಟಲ್. ಸೊ ಇದರ ಎಂಟೈರ್ ಸ್ಟೇಟ್ ಅಲ್ಲಿ ಎಲ್ಲಾ ತಾಲೂಕಲ್ಲೂ ನಮ್ಮವರೇ ಆದಂತ ಒಂದು ಇವರಿದ್ದಾರೆ. ಅವರು ಆರ್ಡರ್ನ ಕಲೆಕ್ಟ್ ಮಾಡ್ತಾರೆ. ಎಷ್ಟೆಷ್ಟು ಆರ್ಡರ್ ಆಗ್ತಾರೋ ಅದನ್ನ ಕಲೆಕ್ಟ್ ಮಾಡಿ ಇನ್ನೊಬ್ಬ ರೈತರಿಂದ ತರಿಸ್ಕೊಡ್ತಾರೆ. ಎಲ್ಲಿದೆಯೋ ಅಲ್ಲಿಂದ ತರಿಸ್ಕೊಡ್ತಾರೆ. ಇಲ್ಲಿರೋದನ್ನ ಆ ಕಡೆ ಕಳಿಸ್ತಾರೆ, ಅಲ್ಲಿರೋದನ್ನ ಇಲ್ಲಿ ಕಳಿಸ್ತಾರೆ. ಯಾರು ಮಧ್ಯವರ್ತಿಗಳು ಇಲ್ಲ. ಇಂಥ ಒಂದು ವ್ಯವಸ್ಥೆನ ಇಂಡಿಯಾದಲ್ಲಿ ಮೊದಲು ಮಾಡಿರ್ತಕ್ಕಂಥ ವ್ಯಕ್ತಿ ನಿಮ್ಮ ಕೋಲಾರದ ಮಗ ನಾನೇ. ಎಸ್. ಸೊ ಇದೊಂದು ರೆವಲ್ಯೂಷನ್ ಆಗ್ತಾ ಇದೆ ಮುಂದಿನ ದಿನಗಳಲ್ಲಿ. ಎಲ್ಲರೂ ಮಹಿಳಾ ಸಂಘದವರು ಇದರಲ್ಲಿ ನಮ್ಮ ಇದರಲ್ಲಿ ಲಾಗಿನ್ ಇಟ್ಕೊಂಡು ನಿಮ್ಮ ನಿಮ್ಮ ಸಂಘಗಳಿಗೆ ನೀವು ನೇರವಾಗಿ ತರಿಸ್ಕೋಬಹುದು. ನಿಮ್ಮ ಹತ್ರ ಏನಾದರೂ ತಯಾರು ಮಾಡಿದ್ರೆ, ಈಗ ಮಹಿಳಾ ಸಂಘ ಸಾಕಷ್ಟು ವಸ್ತುಗಳನ್ನ ಉತ್ಪತ್ತಿ ಮಾಡ್ತಾ ಇದ್ರಿ, ನೀವೇ ರೆಡಿ ಮಾಡ್ತಾ ಇದ್ರಿ, ಅದನ್ನೂ ಕೂಡ ಇದರಲ್ಲಿ ನೀವು ಸೇಲ್ ಮಾಡಬಹುದು. ಈ ಪ್ಲಾಟ್ಫಾರ್ಮ್ ಅಲ್ಲಿ ಯಾವುದೇ ಚಾರ್ಜಸ್ ಇಲ್ಲ, 100% ಫ್ರೀ ಯೂಸ್ ಮಾಡ್ಕೊಳ್ಳಿಕ್ಕೆ ಈ ದೇಶಕ್ಕೆ ಈ ಒಂದು ಧಾತು ಮೊಬೈಲ್ ಅಪ್ಲಿಕೇಶನ್ ಅಂತದ್ದು ನಾನು ಕಾಂಟ್ರಿಬ್ಯೂಟ್ ಮಾಡಿದ್ದೀನಿ. ಸೊ ಅದರಿಂದ ನೀವು ಅಷ್ಟೇ ಏನು ಇವತ್ತು ಸಂಘಟನೆ ಮಾಡ್ತಾ ಇದ್ರಿ, ಈ ಎರಡು ಉದ್ದೇಶಗಳನ್ನ ಮುಖ್ಯವಾದ ಉದ್ದೇಶ ತಗೊಂಡು, ಮೂರನೇ ಉದ್ದೇಶವಾಗಿ ಇವತ್ತೇನೆಲ್ಲ ನಡೀತಾ ಇದೆ ನಮ್ಮ ರೈತರ ಬಗ್ಗೆ ಶೋಷಣೆ, ಅದನ್ನು ಕೂಡ ಪ್ರಬಲವಾಗಿ ತಗೋಬೇಕಾಗಿರುತ್ತೆ. ಸೊ ಅದನ್ನು ತಗೊಂಡ್ರೆ, ಈ ಮೂರು ಉದ್ದೇಶಗಳ ಮೇಲೆ ಕೆಲಸ ಮಾಡಿದ್ರೆ ಬಹುಶಃ ನಮ್ಮ ರೈತರು ಚೆನ್ನಾಗಾಗ್ಲಿಕ್ಕೆ, ನಿಮ್ಮಿಂದ ಚೆನ್ನಾಗಾಗ್ಲಿಕ್ಕೆ ಒಂದು ನಿಜವಾಗ್ಲೂ ಒಳ್ಳೆ ವೇದಿಕೆ ಆಗುತ್ತೆ. ಸೊ ಇದನ್ನ ಮಾಡಲಿಕ್ಕೆ ನಿಮಗೆ ಏನ್ ಸಹಕಾರ ಬೇಕು, ಇಂಥ ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ಎಲ್ಲವನ್ನು ಇಡೀ ರಾಜ್ಯಾದ್ಯಂತ ನೀವೆಲ್ಲಾದ್ರೂ ಹುಲ್ಲಾಜೇಗೌಡರು ಅಂತಂದ್ರೆ ನಿಮ್ಮನ್ನ ಗೌರವಯುತವಾಗಿ ಇಡೀ ಕರ್ನಾಟಕದಲ್ಲಿ ಎಲ್ಲಾದ್ರೂ ಹೋಗಿ ಗೌರವಯುತವಾಗಿ ಮನೆ ಕರ್ಕೊಂಡೋಗಿ ಊಟ ಬಡಿಸುವಷ್ಟು ಒಂದು ಸಂಬಂಧ, ಒಂದು ವಿಶೇಷವಾಗಿ ಅವರ ಒಂದು ನನ್ನ ಹಾರೈಸುವಂತ ವಿಚಾರ ನಾನು ಇಟ್ಕೊಂಡಿದ್ದೀನಿ. ಹಂಗಾಗಿ ನೀವು ಸಹ ರಾಜ್ಯಾದ್ಯಂತ ಈ ಒಂದು ಸಂಘಟನೆ ಮಾಡ್ತಾ ಇರೋದ್ರಿಂದ ಸೊ ಎಲ್ಲರೂ ಸೇರಿಸ್ಕೊಳ್ಳಿ, ಒಂದು ಒಳ್ಳೆ ಉದ್ದೇಶಕ್ಕೆ ಕೆಲಸ ಮಾಡಿ. ಈ ಮುಂದಿನ ದಿನಗಳಲ್ಲಿ ನಾನು ಹೇಳೋದಿಷ್ಟೇ, ಒಂದು ತುಂಬಾ ಬೇಸರದ ವಿಚಾರ ಇದೆ. ನಾವು ರೈತರು, ರೈತರ ಮಕ್ಕಳಿಗೆ ಹೆಣ್ಣು ಕೊಡದೆ ಆಗಿರ್ತಕ್ಕಂಥದ್ದು ಒಂದು ಬೇಸರದ ವಿಚಾರ ನನಗಿದೆ. ಮುಂದಿನ 3ರಿಂದ 5 ವರ್ಷದಲ್ಲಿ ರೈತರ ಮಕ್ಕಳು ಎಲ್ಲಿದ್ದಾರೆ ಅಂತ ಹುಡುಕ ಒಂದು ಹೆಣ್ಣು ಕೊಡಬೇಕು. ಇದು ಟಾರ್ಗೆಟ್. ಎಲ್ಲಾ ಹಳ್ಳಿಗಳಲ್ಲೂ ಹುಡುಗರು ಮದುವೆ ಆಗದೆ ತುಂಬಾ ಜನ ಇದ್ದಾರೆ. ಸೊ ಇದಕ್ಕೂ ಏನಾದರೂ ಒಂದು ನಾವೆಲ್ಲರೂ ಸೇರಿ ಒಂದು ಉದ್ಯಮಿಗಳಾಗಿ ಮಾಡೋಣ. ಎಲ್ಲಾ ರೈತರನ್ನು ಕೃಷಿ ಉದ್ದಿಮೆದಾರ ಮಾಡೋಣ. ಕೃಷಿ ಉದ್ದಿಮೆದಾರ ಮಾಡಲಿಕ್ಕೆ ಸರ್ಕಾರದಿಂದ ಸಾಕಷ್ಟು ಸವಲತ್ತಿದೆ. ನಿಮ್ಮ ಸಂಘಟನೆಯಿಂದ ಅದನ್ನು ಕೊಡಿಸಿ. ಸೊ ಇವತ್ತು ಸಾಕಷ್ಟು ಸ್ಟಾರ್ಟ್ಅಪ್ ಕಂಪನಿಗಳು ಹಳ್ಳಿಗಳಲ್ಲಿ ಎಷ್ಟು ಬೇಕಾದ್ರೂ ಮಾಡಬಹುದು. ಸೊ ನಿಮ್ಮಿಂದ ಆ ಜನಕ್ಕೆ ಅದು ಸಿಗಲಿ ಅಂತ ಒಂದು ದೊಡ್ಡ ಕೆಲಸ ನಿಮ್ಮಿಂದ ಆಗಲಿ ಅಂತ ಹಾರೈಸ್ತಾ, ಈ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ರಿಗೂ ಆ ದೇವರ ಶಕ್ತಿಯನ್ನು ಕೊಟ್ಟು, ಆ ಜ್ಞಾನವನ್ನು ಕೊಟ್ಟು, ಈ ರಾಜ್ಯವನ್ನ ಕೃಷಿಯಲ್ಲಿ ನಂಬರ್ 1 ಸ್ಥಾನ ತಗೊಂಡು ಹೋಗ್ಲಿಕ್ಕೆ ಎಲ್ಲವನ್ನು ದೇವರು ಸಹಕರಿಸಲಿ ಅಂತ ಹೇಳ್ತಾ, ಆ ಸಂಕಲ್ಪ ಮಾಡ್ಕೊಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.